ಆಗುವೆ ಹರುಷ ತುಂಬಿ ನಗಿಸುವೆ ನನ್ನ ಜೀವ.
ನಮಸ್ಕಾರ ಪ್ರಿಯ ಸ್ನೇಹಿತರೆ, ಎಂ ಡಿ ಆರ್ ಸ್ಟುಡಿಯೋಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ಕಲಾವಿದರು ಸಾವ್ಕಾರ್ ಜಾನಕಿ. ಶಂಕರಮಂಚಿ ಜಾನಕಿ ಜನನ ಡಿಸೆಂಬರ್ ಹನ್ನೆರಡು ಸಾವಿರದ ಒಂಬೈನೂರ ಮೂವತ್ತೊಂದು. ಸಾವ್ಕಾರ್ ಜಾನಕಿ ಎಂದು ವ್ಯಾಪಕವಾಗಿ ಕರೆಯಲ್ಪಡುವ ಇವರು ತೆಲುಗು, ತಮಿಳು, ಮಲಯಾಳಂ ಮತ್ತು ಕನ್ನಡ ಚಲನಚಿತ್ರಗಳಲ್ಲಿನ ತಮ್ಮ ಕೃತಿಗಳಿಗೆ ಹೆಸರುವಾಸಿಯಾದ ಭಾರತೀಯ ನಟಿ. ಏಳು ದಶಕಗಳಿಗೂ ಹೆಚ್ಚು ಕಾಲದ ವೃತ್ತಿ ಜೀವನದಲ್ಲಿ ಜಾನಕಿ ಸುಮಾರು ಮುನ್ನೂರ ತೊಂಬತ್ತು ಚಲನಚಿತ್ರಗಳಲ್ಲಿ ಕಾಣಿಸಿಕೊಂಡಿದ್ದಾರೆ. ಅವರು ಮುನ್ನೂರಕ್ಕೂ ಹೆಚ್ಚು ಕಾರ್ಯಕ್ರಮಗಳಲ್ಲಿ ವೇದಿಕೆಯಲ್ಲಿ ಪ್ರದರ್ಶನ ನೀಡಿದರು ಮತ್ತು ಅವರ ಆರಂಭಿಕ ವರ್ಷಗಳಲ್ಲಿ ರೇಡಿಯೋ ಕಲಾವಿದೆಯಾಗಿದ್ದರು. ಅವರು ಎರಡು ನಂದಿ ಪ್ರಶಸ್ತಿಗಳು, ಕಲೆ ಮಾಮನಿ ಮತ್ತು ಭಾರತದ ನಾಲ್ಕನೇ ಅತ್ಯುನ್ನತ ನಾಗರಿಕ ಪ್ರಶಸ್ತಿ ಪದ್ಮಶ್ರೀಯನ್ನು ಪಡೆದಿದ್ದಾರೆ. ಅವರ ತಂಗಿ ಕೃಷ್ಣಕುಮಾರಿ ಕೂಡ ಪ್ರಸಿದ್ಧ ನಟಿಯಾಗಿದ್ದರು. ಕನ್ನಡದ ಮೊಟ್ಟ ಮೊದಲ ಪ್ಯಾನ್ ಇಂಡಿಯಾ ಸಿನಿಮಾ ಸಾವಿರದ ಒಂಬೈನೂರ ಐವತ್ತೊಂಬತ್ತರಲ್ಲಿ ಬಿಡುಗಡೆಯಾದ ಡಾಕ್ಟರ್ ರಾಜ್ಕುಮಾರ್ ಅವರೊಂದಿಗೆ ನಾಯಕಿಯಾಗಿ ಕಾಣಿಸಿಕೊಂಡರು. ಚಿತ್ರ ಮಹಿಷಾಸುರ ಮರ್ದಿನಿ. ಇದು ಅವರನ್ನು ಮೊದಲ ಪ್ಯಾನ್ ಇಂಡಿಯನ್ ನಟಿಯರಲ್ಲಿ ಒಬ್ಬರನ್ನಾಗಿ ಮಾಡಿತು. ಜಾನಕಿ ಸಾವಿರದ ಒಂಬೈನೂರ ಮೂವತ್ತೊಂದು ಡಿಸೆಂಬರ್ ಹನ್ನೆರಡರಂದು ಜನಿಸಿದರು. ಅವರು ರಾಜಮಂಡ್ರಿಯ ಟೇಕುಮಲ್ಲ ವೆಂಕೋಜಿರಾವ್ ಮತ್ತು ಸಚಿದೇವಿ ಅವರ ಹಿರಿಯ ಮಗಳು. ಅವರ ತಂಗಿ ಕೃಷ್ಣಕುಮಾರಿ ಒಬ್ಬ ಪ್ರಸಿದ್ಧ ನಟಿ. ಅವರು ಕನ್ನಡ ಮಾತನಾಡುವ ಮಾಧ್ವ ಬ್ರಾಹ್ಮಣ ಕುಟುಂಬದಲ್ಲಿ ಜನಿಸಿದರು. ಅವರು ಅಸ್ಸಾಂನ ಗುವಾಹಟಿ ವಿಶ್ವವಿದ್ಯಾಲಯದಲ್ಲಿ ತಮ್ಮ ಆರಂಭಿಕ ಅಧ್ಯಯನವನ್ನು ಪೂರ್ಣಗೊಳಿಸಿದರು ಮತ್ತು ಅರಿಜೋನಾ ವಿಶ್ವವಿದ್ಯಾಲಯದಿಂದ ಗೌರವ ಡಾಕ್ಟರೇಟ್ ಪಡೆದರು. ಅವರಿಗೆ ಇಬ್ಬರು ಹೆಣ್ಣು ಮಕ್ಕಳು ಮತ್ತು ಒಬ್ಬ ಮಗನಿದ್ದಾರೆ. ಅವರ ಮೊಮ್ಮಗಳು ವೈಷ್ಣವಿ ಅರವಿಂದ್ ಕೂಡ ಸಾವಿರದ ಒಂಬೈನೂರ ಎಂಬತ್ತೇಳರಿಂದ ಹಲವಾರು ತಮಿಳು, ತೆಲುಗು ಮತ್ತು ಕೆಲವು ಮಲಯಾಳಂ ಚಿತ್ರಗಳಲ್ಲಿ ಕಾಣಿಸಿಕೊಂಡ ನಟಿ. ಸಾವ್ಕಾರ್ ಜಾನಕಿ ಹದಿನಾಲ್ಕನೇ ವಯಸ್ಸಿನಿಂದ ಆಕಾಶವಾಣಿ ಮದ್ರಾಸ್ನಲ್ಲಿ ಪ್ರಮುಖ ರೇಡಿಯೋ ಕಲಾವಿದೆಯಾಗಿದ್ದರು. Doctor P V Rajamannar, doctor Arudra Padmaraju Atreya ಮತ್ತು ಇತರ ಪ್ರಮುಖ ಲೇಖಕರು ಬರೆದ ತೆಲುಗು ನಾಟಕಗಳಲ್ಲಿಯೂ ಅವರು ನಟಿಸಿದ್ದಾರೆ. ಮದುವೆಯಾದ ನಂತರ ಸಾವಿರದ ಒಂಬೈನೂರ ನಲವತ್ತೊಂಬತ್ತರಲ್ಲಿ ಹದಿನೆಂಟನೇ ವಯಸ್ಸಿನಲ್ಲಿ ಶಾವುಕರು ಚಿತ್ರದ ಮೂಲಕ ಅವರು ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡಿದರು. ಸಾವಿರದ ಒಂಬೈನೂರ ನಲವತ್ತೊಂಬತ್ತು ಮತ್ತು ಸಾವಿರದ ಒಂಬೈನೂರ ಎಪ್ಪತ್ತೈದರ ನಡುವೆ ವಿವಿಧ ಭಾಷೆಗಳಲ್ಲಿ ಹಿಟ್ ಚಿತ್ರಗಳನ್ನು ನೀಡುವ ಮೂಲಕ ಅವರು ಜನಪ್ರಿಯ ನಟಿಯಾದರು. ಜಾನಕಿ ಚಿತ್ರ ಲಕ್ಷ್ಮಣನ್ ಅವರೊಂದಿಗಿನ ಸಂದರ್ಶನದಲ್ಲಿ ಅವರು ಚಲನಚಿತ್ರ ಜಗತ್ತಿಗೆ ಪ್ರವೇಶಿಸಿದಾಗ ವಿ ಎನ್ ಜಾನಕಿ ಎಂಜಿಆರ್ ಅವರ ಮೂರನೇ ಪತ್ನಿ, ನಾಯಕಿ ಪಾತ್ರಗಳನ್ನು ನಿರ್ವಹಿಸುತ್ತಿದ್ದರು ಎಂದು ಹೇಳಿದ್ದರು. ಹೀಗಾಗಿ ವಿ ಎನ್ ಜಾನಕಿ.
ಅವರಿಂದ ಅವರನ್ನು ಪ್ರತ್ಯೇಕಿಸಲು ನಿರ್ಮಾಪಕರು ಅವರ ಹೆಸರಿನ ಮುಂದೆ ಸೌಕಾರ್ ಎಂದು ಟ್ಯಾಗ್ ಮಾಡಲು ಪ್ರಾರಂಭಿಸಿದರು. ವಲಯಪತಿ ತಮಿಳು, ರೋಜುಲು ಮರಾಯಿ ತೆಲುಗು, ನಂತರ ತಮಿಳಿನಲ್ಲಿ ನಾನ್ ಕಂಡ ಸ್ವರ್ಗಂ, ಕವಿಯ ತಲವಿ, ಭಾಗ್ಯಲಕ್ಷ್ಮಿ, ಪಲ್ಲುಂ ಪಜುಮುಂ, ಪಾರ್ ಮಗಳೇ ಪಾರ್, ತಾಯಿಕ್ಕು ತಲೈಮಗನ್, ಕುಮುದಂ, ಪನಂ ಪಡಿತವಂ, ಓ ಬಳಿಮ ವಿಜಯ್ ಪಡಿತವನ್ ಮುಂತಾದ ಚಿತ್ರಗಳಲ್ಲಿ ಅವರ ಪ್ರಮುಖ ನಾಯಕಿ ಪಾತ್ರಗಳು. ಎದುರ್ ನೀಚಲ್, ಮಾನವನ್, ಉನ್ನತ ಮನಿದನ್, ನಿಮರುಂದು ನಿಲ್, ತುಣೈವನ್, ನಿಧಿ, ಕಲಿಯುಗ ಕನ್ನನ್ ಮತ್ತು ಇರು ಕೊಡಗುಳ್ ಇರು ಕೊಡುಗಳು ತಮಿಳು, ದೇವಕಾನಿಕ, ಸಾಕು ಮಗಳು, ಸದಾರಮೆ, ತಾಯಿಗೆ ತಕ್ಕ ಮಗ ಮುಂತಾದ ಕನ್ನಡ ಚಿತ್ರಗಳೊಂದಿಗೆ ಜನಪ್ರಿಯ ಮನ್ನಣೆಯನ್ನು ಪಡೆದರು. ಜಾನಕಿಯವರ ಚೊಚ್ಚಲ ಮಲಯಾಳಂ ಸ್ಕೂಲ್ ಮಾಸ್ಟರ್ ಸಾವಿರದ ಒಂಬೈನೂರ ಅರವತ್ನಾಲ್ಕು ಮತ್ತು ಹಿಂದಿಯ ಚಿತ್ರ ತೀನ್ ಬಹುರಾನಿಯನ್ ಅವರು ದಾದಾ ಮಿರಾಸಿ ಮತ್ತು ಕೆ ಬಾಲಚಂದರ್ ಅವರಂತಹ ಪ್ರಸಿದ್ಧ ನಿರ್ದೇಶಕರೊಂದಿಗೆ ಕೆಲಸ ಮಾಡಿದರು. ಸಾಹುಕಾರ್ ಜಾನಕಿ ಸಾವಿರದ ಒಂಬೈನೂರ ಎಪ್ಪತ್ತೈದರ ನಂತರ ಪೋಷಕ ಪಾತ್ರಗಳಿಗೆ ತೆರಳಿದರು ಮತ್ತು ತಮಿಳು ಚಲನಚಿತ್ರಗಳಾದ ಸಿನಿಮಾ ಪೈತಿಯಂ, ತಿ ತಿಲ್ಲು ಮುಳ್ಳು, ವೆಟ್ರಿ ವಿಜಾ, ಪುತ್ತು ಪುತ್ತು ಅರ್ತಂಗಲ್, ಕಾಂಚೆ ಮತ್ತು ತೆಲುಗು ಭಾಷೆಯ ಬೆಜ್ವಾಡ ಬೆಬ್ಬುಲಿ, ತಾಯಾರಮ್ಮ, ಬಂಗಾರಾಯ, ಸಂಸಾರಂ, ವಕ ಚದುರಂಗಂ ಮುಂತಾದ ಚಲನಚಿತ್ರಗಳಲ್ಲಿನ ಅವರ ಅಭಿನಯವು ವ್ಯಾಪಕವಾಗಿ ಮೆಚ್ಚುಗೆ ಗಳಿಸಿತು. ಅವರು ಹಿಂದಿ ಚಿತ್ರಗಳಲ್ಲಿ ದೋಸ್ತಿ ದುಶ್ಮನಿ ಮತ್ತು ಪ್ರೇಮ್ ಗೀತ್ ಪೋಷಕ ಪಾತ್ರಗಳಲ್ಲಿ ನಟಿಸಿದ್ದಾರೆ. ಅವರು ರಾಷ್ಟ್ರೀಯ ಭಾರತೀಯ ಚಲನಚಿತ್ರಗಳ ಪ್ರಶಸ್ತಿ ಸಮಿತಿಗೆ ಎರಡು ಬಾರಿ ತೀರ್ಪುಗಾರರ ಸದಸ್ಯರಾಗಿ ಮತ್ತು ರಾಜ್ಯ ತೆಲುಗು ಚಲನಚಿತ್ರಗಳ ಪ್ರಶಸ್ತಿ ಸಮಿತಿಯ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿದರು. ಅವರು ತಮ್ಮ ಎಪ್ಪತ್ನಾಲ್ಕನೇ ವರ್ಷಗಳ ವೃತ್ತಿ ಜೀವನದುದ್ದಕ್ಕೂ ವೈವಿಧ್ಯಮಯ ಪಾತ್ರಗಳನ್ನು ನಿರ್ವಹಿಸಿದ್ದರು. ಭಾರತದಲ್ಲಿ ನಟನಾ ಕ್ಷೇತ್ರದಲ್ಲಿ ಇಷ್ಟು ದೀರ್ಘ ವೃತ್ತಿ ಜೀವನವನ್ನು ಹೊಂದಿದ್ದ ಇತರ ನಟರು ದೇವಾನಂದ್, ಪ್ರಾಣ್, ಅಶೋಕ್ ಕುಮಾರ್, ಅಕ್ಕಿನೇನಿ ನಾಗೇಶ್ವರ ರಾವ್ ಮತ್ತು ಕಾಮಿನಿ ಕೌಶಲ್. ಆದಾಗ್ಯೂ ಎರಡ್ ಸಾವಿರದ ಹದಿನಾರರ ಹೊತ್ತಿಗೆ ಅವರ ವೃತ್ತಿ ಜೀವನದ ಅವಧಿಯು ಹೆಚ್ಚಿನ ನಟರನ್ನು ಹಿಂದಿಕ್ಕಿದೆ ಮತ್ತು ಅವರು ದೀರ್ಘ ವೃತ್ತಿ ಜೀವನದ ಅವಧಿಯನ್ನು ಹೊಂದಿರುವ ಕೆಲವೇ ಭಾರತೀಯ ನಟಿಯರಲ್ಲಿ ಒಬ್ಬರಾಗಿ ಉಳಿದಿದ್ದಾರೆ. ಶ್ರೀಕಾಂತ್, ಜೆಮಿನಿ ಗಣೇಶನ್ ಮತ್ತು ಶಿವಾಜಿ ಗಣೇಶನ್ ಅವರೊಂದಿಗೆ ತಮಿಳು ಚಿತ್ರಗಳಲ್ಲಿ ಪದೇ ಪದೇ ಜೋಡಿಯಾಗುವುದರಲ್ಲಿ ಅವರು ಹೆಚ್ಚು ಆರಾಮದಾಯಕರಾಗಿದ್ದರು. ಶಿವಾಜಿ ಗಣೇಶನ್ ಅವರೊಂದಿಗಿನ ಅವರ ಜೋಡಿಯ ಬಗ್ಗೆ ಅವರು ನೀಡಿದ ಸಂದರ್ಶನದಲ್ಲಿ ಅವರು ಸಾರ್ವಜನಿಕವಾಗಿ ನನ್ನನ್ನು ಅತ್ಯುತ್ತಮವಾದ ಪದಗಳನ್ನು ಬಳಸಿ ಹೊಗಳುತ್ತಿದ್ದರು, ನಾನು ರೋಮಾಂಚನಗೊಳ್ಳುತ್ತಿದ್ದೆ. ನಾವು ಯಾವಾಗಲೂ ಒಟ್ಟಿಗೆ ಅಭ್ಯಾಸ ಮಾಡುತ್ತಿದ್ದೆವು. ನನ್ನ ಪಾತ್ರಕ್ಕೆ ಸ್ವಲ್ಪ ಅತಿಯಾಗಿ ನಟಿಸಬೇಕಾದರೆ ಅವರು ತಮ್ಮ ಸ್ವರವನ್ನು ಕಡಿಮೆ ಮಾಡುತ್ತಿದ್ದರು ಮತ್ತು ಪ್ರತಿಯಾಗಿ ಮಹಾನ್ ನಟನೊಂದಿಗೆ ಕೆಲಸ ಮಾಡುವುದು ಒಂದು ಸವಾಲಾಗಿತ್ತು.
ಅವರು ಶಿವಾಜಿ ಗಣೇಶನ್ ಅವರನ್ನು ನೆನಪಿಸಿಕೊಂಡರೆ ಅವರು ನನ್ನನ್ನು ನೆನಪಿಸಿಕೊಳ್ಳುತ್ತಾರೆ. ಅವರು ಕನ್ನಡ, ಹಿಂದಿ, ಮಲಯಾಳಂ ಮತ್ತು ತೆಲುಗು ಭಾಷೆಗಳಲ್ಲಿ ಮುನ್ನೂರಕ್ಕೂ ಹೆಚ್ಚು ಚಲನಚಿತ್ರಗಳನ್ನು ಮಾಡಿದ್ದಾರೆ. ಅವರು ಎಂ ಜಿ ರಾಮಚಂದ್ರನ್ ಅವರೊಂದಿಗೆ ಪಣಂ ಪಡೈತವನ್, ಪೆಟ್ರಾಲ್ವನ್, ಪಿಳ್ಳೈ, ತೈಕು ತಲೆಮಗನ್, ಒಲಿ ವಿಲಕ್ಕು ಮುಂತಾದ ಪ್ರಮುಖ ನಾಯಕಿ ಚಿತ್ರಗಳಲ್ಲಿ ಪೋಷಕ ಪಾತ್ರಗಳಲ್ಲಿ ನಟಿಸಿದ್ದಾರೆ. ಅವರು ನಾಟಕ ತಂಡಗಳಲ್ಲಿ ಸಕ್ರಿಯವಾಗಿ ಭಾಗವಹಿಸಿದರು ಮತ್ತು ಸಾವಿರದ ಒಂಬೈನೂರ ಅರವತ್ತರಿಂದಲೇ ನೇರ ನಾಟಕ ಪ್ರದರ್ಶನಗಳನ್ನು ನೀಡಿದರು. ಆದರೆ ಕಾರ್ಯನಿರತ ಚಲನಚಿತ್ರ ತಾರೆಯಾಗಿದ್ದರೂ ಸಹ ಸಾವಿರದ ಒಂಬೈನೂರ ತೊಂಬತ್ತೈದರವರೆಗೆ ಹಾಗೆಯೇ ಮುಂದುವರಿದರು. ಅನೇಕ ನಾಟಕಗಳಲ್ಲಿ ಅವರು ಸಹನಟ ಶ್ರೀಕಾಂತ್ ಅವರೊಂದಿಗೆ ಕೆಲಸ ಮಾಡಿದರು. ಅವರು ತಮ್ಮ ಮೊದಲ ಚಿತ್ರ ಶಾವುಕರು ಎನ್ ಟಿ ರಾಮರಾವ್ ಜೊತೆಗೆ ಜೋಡಿಯಾಗಿದ್ದರು. A Nageswararao, Jaggayya, Shivaji Ganesan, M G R, Prem Nazir, V K Ramaswamy, Major Sundar Rajan, Nagesh, Srikanth, A V M Rajan, Gemini Ganesan, Ravichandran, doctor Rajkumar, Kamal Haasan, Rajinikanth ಅವರೊಂದಿಗೆ ನಟಿಸಿದ್ದಾರೆ. ಅವರು ಕೆ ಬಾಲಚಂದರ್ ಬರೆದು ನಿರ್ದೇಶಿಸಿದ ಮೂರು ಜನಪ್ರಿಯ ನಾಟಕಗಳಲ್ಲಿ ಮುನ್ನೂರಕ್ಕೂ ಹೆಚ್ಚು ಪ್ರದರ್ಶನಗಳಲ್ಲಿ ವೇದಿಕೆಯ ಮೇಲೆ ಪ್ರದರ್ಶನ ನೀಡಿದ್ದಾರೆ. ಸಾಹುಕಾರ್ ಜಾನಕಿ ಅಮ್ಮನವರಿಗೆ ಹಲವಾರು ಪ್ರಶಸ್ತಿಗಳು ಬಂದಿವೆ. ಕೆಲವು ಗಮನಾರ್ಹ ಪ್ರಶಸ್ತಿಗಳನ್ನು ಕೆಳಗೆ ನೀಡಲಾಗಿದೆ. ಫಿಲಂಫೇರ್ ಜೀವಮಾನ ಸಾಧನೆ ಪ್ರಶಸ್ತಿ ದಕ್ಷಿಣ ಸಾವಿರದ ಒಂಬೈನೂರ ಎಂಬತ್ನಾಲ್ಕು, ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಮಹಾನಟಿ ಸಾವಿತ್ರಿ ಪ್ರಶಸ್ತಿ, ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಅರಿಜೋನಾದ ವರ್ಲ್ಡ್ ವಿಶ್ವವಿದ್ಯಾಲಯದಿಂದ ಅವರು ಆಯ್ಕೆ ಮಾಡಿದ ಕ್ಷೇತ್ರದಲ್ಲಿನ ಶ್ರೇಷ್ಠತೆಗಾಗಿ ಗೌರವ ಡಾಕ್ಟರೇಟ್ ಪದವಿ, ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಇಂಡಿಯನ್ ಎಕ್ಸ್ಪ್ರೆಸ್ ದ್ಯೋನಾರಾ ಗೋಲ್ಡನ್ ಪ್ರಶಸ್ತಿ, ಎರಡ್ ಸಾವಿರದ ನಾಲ್ಕರಲ್ಲಿ ನಾಡಿಗರ ತಿಲಗಂ ಶಿವಾಜಿ ಜೀವಮಾನ ಸಾಧನೆ ಪ್ರಶಸ್ತಿ, ಎರಡ್ ಸಾವಿರರಲ್ಲಿ ಡಾಕ್ಟರ್ ಅಕ್ಕಿನೇನಿ ನಾಗೇಶ್ವರರಾವ್ ಜೀವಮಾನ ಸಾಧನೆಗೆ ಪ್ರಶಸ್ತಿ, ಶ್ರೀಕೃಷ್ಣ ದೇವರಾಯ ಪ್ರಶಸ್ತಿ ಕರ್ನಾಟಕ, ಸಾವಿರದ ಒಂಬೈನೂರ ಅರವತ್ತೊಂಬತ್ತು ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ತಮಿಳುನಾಡು ಸರ್ಕಾರದಿಂದ ಕಲೆ ಮಾಮಣಿ, ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ತಮಿಳುನಾಡು ರಾಜ್ಯ ಚಲನಚಿತ್ರ ಗೌರವ ಪ್ರಶಸ್ತಿ, ಎಂಜಿಆರ್ ಪ್ರಶಸ್ತಿ, ತಮಿಳುನಾಡು ರಾಜ್ಯ ಚಲನಚಿತ್ರ ಪ್ರಶಸ್ತಿ ಅತ್ಯುತ್ತಮ ನಟಿ ಸಾವಿರದ ಒಂಬೈನೂರ ಎಪ್ಪತ್ತು ಇರು ಕೊಡುಗಲ್ ಚಿತ್ರಕ್ಕಾಗಿ. ಸಂಸಾರಂ ಒಕ ಚದರಂಗಂ ಸಾವಿರದ ಒಂಬೈನೂರ ಎಂಬತ್ತೇಳುಗಾಗಿ ಅತ್ಯುತ್ತಮ ಪೋಷಕ ನಟಿಗಾಗಿ ನಂದಿ ಪ್ರಶಸ್ತಿ, ಎರಡ್ ಸಾವಿರದ ಏಳರಲ್ಲಿ ಬಿಡುಗಡೆಯಾದ ಅಮೂಲ್ಯಂ ಚಿತ್ರದಲ್ಲಿನ ಅಭಿನಯಕ್ಕಾಗಿ ಅತ್ಯುತ್ತಮ ಪೋಷಕ ನಟಿಗಾಗಿ ನಂದಿ ಪ್ರಶಸ್ತಿ, ಸೈಮಾ ಜೀವಮಾನ ಸಾಧನೆ ಪ್ರಶಸ್ತಿ ಎರಡ್ ಸಾವಿರದ ಹದಿಮೂರು, ಕರ್ನಾಟಕ ಸರ್ಕಾರದಿಂದ ರಾಜ್ಯೋತ್ಸವ ಪ್ರಶಸ್ತಿ ಎರಡ್ ಸಾವಿರದ ಹದಿನೈದು, ಸ್ತ್ರೀರತ್ನ ಪ್ರಶಸ್ತಿಗಳು ಎರಡ್ ಸಾವಿರದ ಹತ್ತೊಂಬತ್ತು, ಭಾರತೀಯ ಸಿನಿಮಾದ ಎವರ್ಗ್ರೀನ್ ಮನರಂಜನೆಗಾಗಿ ವಂಡರ್ ವುಮನ್ ಪ್ರಶಸ್ತಿಗಳು ಎರಡ್ ಸಾವಿರದ ಹತ್ತೊಂಬತ್ತು, ತಮಿಳುನಾಡು ಸರ್ಕಾರದಿಂದ ಪುರಟ್ಟಿ ತಲೈವಿ ಡಾಕ್ಟರ್ ಜೆ ಜಯಲಲಿತಾ ವಿಶೇಷ ಕಲೆ ಮಾಮಣಿ ಪ್ರಶಸ್ತಿ ಎರಡ್ ಸಾವಿರದ ಇಪ್ಪತ್ತು, ಭಾರತ ಸರ್ಕಾರದಿಂದ ಪದ್ಮಶ್ರೀ ಎರಡ್ ಸಾವಿರದ ಇಪ್ಪತ್ತೆರಡು.
ಹೀಗೆ ಅವರಿಗೆ ಹಲವು ಪ್ರಶಸ್ತಿಗಳು ಮುಡಿಗೇರಿಸಿಕೊಂಡಿದ್ದಾರೆ. ಇಂತಹ ಕಲಾವಿದರಿಗೆ ಮತ್ತೆ ಹೆಚ್ಚಿನ ಅವಕಾಶಗಳು ಸಿಗಲಿ, ಮತ್ತೆ ಚಿತ್ರರಂಗದಲ್ಲಿ ನಟಿಸುವಂತಾಗಲಿ ಅಂತ ಹೇಳ್ತಾ, ಪ್ರಿಯ ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ಈ ನಮ್ಮ ಚಾನೆಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ಮುಂದಿನ ಕಲಾವಿದರೊಂದಿಗೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ ಸ್ನೇಹಿತರೆ, ನಮಸ್ಕಾರ, ನಮಸ್ಕಾರ.